ಆಗ್ತಾ ಇದೆ. ನಮ್ಮ ಬೆಳಗಾವಿ ಕ್ಲಿಯರ್ ಆಗಿದೆ. ಬಾಗಲಕೋಟೆ ಕೂಡ ಕೆಲವು ಕಾರ್ಖಾನೆಯವರು ಮೂರು ಸಾವಿರದ ಮುನ್ನೂರು ರೂಪಾಯಿ ಈಗಾಗಲೇ ಗೋದಾವರಿ ಇರ್ಬೋದು, ಅವರು ಕೂಡ ರೇಟನ್ನು ಹೆಚ್ಚಿ ಪ್ರಾರಂಭ ಮಾಡಿದರು. ಅದು ಗಲಾಟೆ ಆಗಬಾರ್ದಾಗಿತ್ತು, ನಮಗೂ ಅದು ಬೇಜಾರೈತಿ. ಯಾಕಂದ್ರೆ ಅದನ್ನು ನಾವು ರೈತ ಸಂಘದಿಂದ ಒಪ್ಪೋದಿಲ್ಲ ಹೋರಾಟ. ಎಂದೂ ಕೂಡ ನಾವು ಹತ್ತು ದಿವಸ ಲಕ್ಷಾಂತರ ಜನ ದಿವಸ ಸೇರಿ ಕೂಡ ಒಂದು ರೂಪಾಯಿಯನ್ನು ಹಾನಿ ಮಾಡದೇ ಇರ್ತಕ್ಕಂಥದ್ದು. ಆ ಗಲಾಟೆಯಲ್ಲಿ ಇವತ್ತು ಕಬ್ಬ ಕಬ್ಬನ್ನು ಸುಡ್ತಕ್ಕಂಥದ್ದು ಮತ್ತು ಗಾಡಿಗಳನ್ನು ಸುಡ್ತಕ್ಕಂಥದ್ದು, ಅದು ನಮ್ಮ ರೈತರು ನಾವೇ ಸುಟ್ಕೊಂಡ್ರೆ ಅದಕ್ಕೆ ಮರ್ಯಾದೆ ಇರೋದಿಲ್ಲ. ಅದು ಚಳವಳಿ ನಮ್ಮ ಲಕ್ಷಣ ಅಲ್ಲ. ಅದಕ್ಕಾಗಿ ನಾವು ಕರ್ನಾಟಕ ರಾಜ್ಯ ರೈತ ಸಂಘದ ಆ ಚಳವಳಿಯನ್ನು ಒಪ್ಪದೇ ಇರ್ತಕ್ಕಂಥ ಸಂದರ್ಭ. ಯಾಕಂದ್ರೆ ಅನಿವಾರ್ಯ ರೀತಿ ನಾವು ಹಂಗೆ ಆ ಚಳವಳಿಗೆ ಕೂಡ ನಾವು ಸ್ಕೋಪ್ ಕೂಡ ಮಾಡಿದವರಲ್ಲ. ಯಾಕಂದ್ರೆ ಮೂರು ಸಾವಿರದ ಮುನ್ನೂರು ರೂಪಾಯಿ ಅವ್ರು ಈಗಾಗಲೇ ಸರ್ಕಾರದ ಏನು ಆಗೈತಿ ಎಫ್ ಆರ್ ಪಿ ಅವ್ರು ಹೊರತುಪಡಿಸಿನ ಅದನ್ನು ಅವ್ರು ಮೂರು ಸಾವಿರದ ಮುನ್ನೂರು ರೂಪಾಯಿ ಹೆಚ್ಚಿದಾರೆ ಅಡ್ವಾನ್ಸ್ ಆಗಿ. ಆದರೂ ಕೂಡ ಅದು ಮೂರು ಹಾಂ ಮೂರು ಸಾವಿರದ ಐದುನೂರು ಬೇಡಿಕೆ ಮಾಡಲಿ, ಆದರೂ ಬೇಡಿಕೆ ವೇದಿಕೆ ಒಳಗಿರಲಿ.
ಇವ್ರು ಮೂರು ಸಾವಿರದ ಐನೂರು ಕೊಡಬೇಕು ಅಂತ ಪಟ್ಟಿಡಿದ್ರು.
ನಾವು ಹೋಗಿ ಗಲಾಟೆ ಆಯ್ತಪ್ಪ ಅಂತಂದ್ರೆ ಇವತ್ತು ಹಾನಿ ಆಯ್ತು, ಸುಮಾರು ಕೋಟ್ಯಾಂತರ ರೂಪಾಯಿನ ಕ ಇವತ್ತು ಕಾ ಇವತ್ತು ನಮ್ಮ ಟ್ಯಾಕ್ಟರ್ದವ್ರು ಹಾನಿ ಆಗೈತಿ. ಈಗ ಸದಾ ಸರ್ಕಾರ ರಿಪೇರಿ ಮಾಡಿಕೊಟ್ಟಿದ್ದು ಕಾರ್ಖಾನೆಯವ್ರು ಮಾಡಿಕೊಟ್ಟರು. ಅವ್ರ ಆಸೆ ಇರ್ತಾವ, ಅದ್ರ ಮೇಲೆ ಹತ್ತು ಹತ್ತು ಲಕ್ಷ ಲೋನ್ ಮಾಡಿರ್ತಾರ. ಅದನ್ನ ಹೋಗಿ ಈಗ ಒಂದು ತಿಂಗಳ ಗಂಟೆ ಗಾಡಿ ರಿಪೇರಿ ಮಾಡಿಸ್ಬೇಕು. ಇವೆಲ್ಲ ಅನಾಹುತಕ್ಕೆ ಈಡ ಅವಶ್ಯಕತೆ ಇಲ್ಲ. ಏನು ಏನು ಅವಶ್ಯಕತೆ ಐತೆ? ಹೋರಾಟ ನಾವು ಶಾಂತಿಯಿಂದ ಮಾಡ್ಬೇಕು. ಇವತ್ತು ಹಿಂಸಾತ್ಮಕ ಹೋರಾಟಗಳನ್ನು ಮಾಡೋದ್ರಿಂದ ಇವತ್ತದ ಹೋರಾಟಕ್ಕೂ ಗೌರವ ಇರುವುದಿಲ್ಲ ಮತ್ತು ಸರ್ಕಾರ ಕೂಡ ಇವತ್ತು ನಮ್ಮ ಮ್ಯಾಲ ಬೇರೆ ಅದನ್ನು ಪರಿಣಾಮ ರೀತಿಯೊಳಗೆ ಒಯ್ದಂಥದ್ದಾಗ್ತೈತಿ. ಇವತ್ತು ಆ ರೀತಿ ಮಾಡಬಾರ್ದು. ಇವತ್ತು ಎಲ್ಲ ಹೋರಾಟಗಾರರಲ್ಲಿ ಕೈ ಮುಗಿತೀವಿ, ಏನು ಬೇಕಾದಿರಲಿ ಕೇಳೋಣ, ನಮ್ಮ ಹಕ್ಕೈತೆ. ಐದೂವರೆ ಸಾವಿರ ಕೇಳೋಣ ಕಬ್ಬಿನ ಬಿಲ್, ನಾವು ಮೂರುವರೆ ಸಾವಿರ ಅಷ್ಟೇ ಅಲ್ಲ, ನಾವು ಐದೂವರೆ ಸಾವಿರ ರೂಪಾಯಿ ಕೇಳತ್ತು. ನರೇಂದ್ರ ಮೋದಿ ಅವರ ಒಂದು ತೆರಿಗೆ ಹಣದಾಗ ಒಂದು ಸಾವಿರ ಕೊಡಲಿ, ಸಿದ್ದರಾಮಯ್ಯ ಅವರು ಒಂದು ಸಾವಿರ ಕೊಡಲಿ, ಇದು ಮೂರುವರೆ ಸಾವಿರ ಸುದ್ದ ಐದೂವರೆ ಸಾವಿರ ರೂಪಾಯಿ ನಾವು ಕಬ್ಬಿನ ಬಿಲ್ ಕೇಳತ್ತು. ಅದು ಹೋರಾಟ ಕೇಳೋದು ಹಕ್ಕತ್ತಿ, ಕೇಳಬೇಕು. ಆದರೂ ಕೂಡ ಇವತ್ತು ನಾವು ಮಾಡಿ ತೋರಿಸೋದಿಲ್ಲ. ಈಗ ಗುರ್ಲಾಪುರ ಚಳವಳಿ ಒಳಗೆ ವೇದಿಕೆ ಮೇಲೆ ಅಷ್ಟೇ ಕೂತು ಎಲ್ಲೂ ಕೂಡ ಹತ್ತು ರೂಪಾಯಿ ಕೂಡ ಹಾನಿ ಆಗಿಲ್ಲ, ಗಲಾಟೆ ಆಗಿಲ್ಲ. ಲಕ್ಷ ಜನ ಬಂದರೂ ಕೂಡ ಆ ಅಲ್ಲಿ ಬಂದಿರತಕ್ಕಂಥ ಜನ ಸುದ್ದಿ ಜಗಾಡಲಿಲ್ಲ ಅಂತ ಒಂದು ಐತಿಹಾಸಿಕ ಚಳವಳಿ ಆಗೈತಿ. ಅದೇ ರೀತಿ ಮಾರ್ಗದಾಗ ಇವತ್ತು ಬಿಜಾಪುರ ಈ ಅಲ್ಮೇಲ್ ಕಾರ್ಖಾನೆ ಇರ್ಬೋದು ಮತ್ತು ಕೆ ಪಿ ಆರ್ ಕಾರ್ಖಾನೆ ಇರ್ಬೋದು, ಅಲ್ಲಿ ಕೂಡ ಪ್ರತಿಭಟನೆ ಐತಿ. ಇವತ್ತು ಅಲ್ಲಿ ಕೂಡ ಸಾಕಷ್ಟು ಜನ ರಾಷ್ಟ್ರೀಯ ಹೆದ್ದಾರಿ, ರಾಜ್ಯ ಹೆದ್ದಾರಿಗೆಲ್ಲ ಭಾಗವಹಿಸತ್ತಾರ. ನಾವೆಲ್ಲ ಭಾಗವಹಿಸತ್ತು. ಇವತ್ತು ನಾನು ಬರುತ್ನಾಗ ಶುಗರ್ ಕಮಿಷನರ್ಗೆ ಮಾತಾಡ್ಕೊಂಡು ಬಂದು ತಕ್ಷಣ ಅದನ್ನು ಕ್ಲಿಯರ್ ಮಾಡ್ರಿ, ಇದು ಸರಿ ಆಗುದಿಲ್ಲ.
ಅಲ್ಲ, ಇಲ್ಲಿದೇನು ಸಮಸ್ಯೆ ಈಗ ಜಮಖಂಡಿ ಶುಗರ್ಸ್ದಾಗಲಿ ಆಲ್ಮೇಲ್ ಶುಗರ್ಸ್ ಏನು ಸಮಸ್ಯೆ ನಿಮ್ಗೆ?
ಇವರು ಭಾಳ ನಮ್ದು ರಿಕವರಿ ಕಡಿಮೆ ಐತಿ, ನೈನ್ ಪಾಯಿಂಟ್ ಫೈವ್ ಐತಿ ಅನ್ನುವಂಥದ್ದು ಅವ್ರು ಹೇಳತ್ತಾರ. ಅದ ಇರಲಿ, ನಾವು ನಮ್ಮ ವಿಚಾರ ಏನ ಐದಾರು ವರ್ಷದಿಂದ ತಾವೇನು ಹತ್ತು ರೂಪಾಯಿ ಹೆಚ್ಚು ಕೊಟ್ಟಿಲ್ಲ. ನೀವು ಲಾಭದ ಈಗೇನು ಎಪ್ಪತ್ತೈದು ಬ ಬಹು ನಿಮ್ದೇನು ಉತ್ಪಾದನೆ ಬರ್ತಾವ ಅದ್ರೊಳಗೆ ಹೆಚ್ಚು ಕೊಟ್ಟಿಲ್ಲ. ಈ ಸಲ ಒಂದು ಸಲ ಕೊಡೋದು ರೈತರಿಗೆ ಏನು ತಪ್ಪಾಗೋದೈತಿ? ರೈತರು ಸಂಕಷ್ಟದಾಗ ಅದಾರು. ಗೊಬ್ಬರ, ಡೀಸೆಲ, ಎಲ್ಲ ಕೂಡ ಜಾಸ್ತಿ ಆಗೈತಿ. ತಾವೇನು ಸರ್ಕಾರದ ಆದೇಶ ಐತಿ, ಆ ಆದೇಶ ಪ್ರಕಾರ ಕೊಡಬೇಕು. ಇಲ್ಲಿ ಕೂಡ ನಮ್ಮದು ಮೂರು ಸಾವಿರದ ಮುನ್ನೂರು ಕೊಡಬೇಕು ಅನ್ನುವಂಥ ಬೇಡಿಕೆ ಐತಿ.
ಅದರ ಸಲುವಾಗಿನೇ ಹೋರಾಟ.
ಹಾಂ, ಅದರ ಸಲುವಾಗಿ ಇವತ್ತು ಆ ಹೋರಾಟ ಐತಿ, ಆ ಹೋರಾಟಕ್ಕೆ ಭಾಗವಹಿಸತ್ತೀವಿ. ದಯವಿಟ್ಟು ಎಲ್ಲ ಹೋರಾಟಗಾರರಲ್ಲಿ, ನಾಡಿನ ಜನತೆ, ನನ್ನ ಎಲ್ಲ ಹೋರಾಟಗಾರರಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ, ತಾವೆಲ್ಲ ಶಾಂತಿಯುತದಿಂದ ಹೋರಾಟ ಮಾಡ್ರಿ. ಯಾವ ಕೂಡ ಅನಾಹುತ ಘಟನೆಗಳನ್ನ ನಡಲಿಕ್ಕೆ ಇವತ್ತು ನಾವು ಕೂಡ ಕರ್ನಾಟಕ ರೈತ ರಾಜ್ಯ ರೈತ ಸಂಘ ಅದಕ್ಕೆ ಅವಕಾಶ ಕೊಡೋದಿಲ್ಲ. ಯಾಕಂದ್ರೆ ಇದು ಏನಾಕೈತಪ್ಪ ಅಂತಂದ್ರೆ ಹಾಳು ಹಾಳು ನಾವಾಗತ್ತು. ಈಗ ಟ್ರ್ಯಾಕ್ಟರ ಮತ್ತು ಗಾಡಿ ಸುಡುದು ನಮ್ಮೂ ಹಾಳಾದು, ಕಬ್ಬು ನಮ್ಮದು ಹಾಳಾತು. ಬೇಡ, ಯಾಕಾದ್ರ ಅವಶ್ಯಕತೆ ಇಲ್ಲ. ಬಿಲ್ ತೊಗೊಂಡು ಎಲ್ಲಿಗೋ ಕಾರ್ಖಾನೆ ಏನು ಕಿತ್ಕೊಂಡು ಹೋಗೋದಿಲ್ಲ. ಮತ್ತೆ ನಾಲ್ಕು ದಿವ್ಸ ಭೇಟಾಗಿ ಅವ್ರು ಮತ್ತೆ ಕಾರ್ಖಾನೆ ಅವ್ರು ರಿಪೇರಿ ಮಾಡಿ ಸುಧಾರಣೆ ಮಾಡ್ಕೊಳಕ್ಕೆ ಸಾಧ್ಯತೆ ಅದಕ್ಕೆ.
ಈಗ ಹಳೆಯ ಬಾಕಿ.